ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. Murali ದಿನಾಂಕ 7 ಫೆಬ್ರವರಿ 2024. ಶಿವತಂದೆಯ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ಆತ್ಮ ಅಭಿಮಾನ ವಿಶ್ವದ ಮಾಲೀಕರನ್ನಾಗಿ ಮಾಡ್ತದೆ, ದೇಹಾಭಿಮಾನ ಕಂಗಾಲನ್ನಾಗಿ ಮಾಡ್ತದೆ. ಅದಕ್ಕೋಸ್ಕರ ಆತ್ಮ ಅಭಿಮಾನಿಗಳಾಗಿರಿ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ರೆ, ಯಾವೊಂದು ಅಭ್ಯಾಸ ಅಶರೀರಿ ಆಗೋದಕ್ಕೆ ಸಹಾಯ ಮಾಡ್ತದೆ? ಬಾಬಾ ಉತ್ತರ ಹೇಳ್ತಾ ಇದ್ದಾರೆ, ನಮ್ಮನ್ನು ನಾವು ಸದಾಕಾಲ ಪಾತ್ರಧಾರಿ ಅಂತ ತಿಳ್ಕೊಳ್ಬೇಕಾಗಿದೆ. ಯಾವ ರೀತಿ ಪಾತ್ರಧಾರಿಗಳು ತಮ್ಮ ಪಾತ್ರ ಮುಗಿದ ನಂತರ ಆ ವಸ್ತ್ರವನ್ನು ತೆಗೆದು ತಮ್ಮ ನಿಜವಾದ ಒರಿಜಿನಲ್ ಡ್ರೆಸ್ಸಲ್ಲಿ ಮನೆಗೆ ಹೋಗ್ತಾ ಇರ್ತಾನೆ, ಅದೇ ರೀತಿ ನಾವು ಸಹ ಮಕ್ಕಳಿಗೆ ಇದು ಅಭ್ಯಾಸ ಮಾಡಬೇಕಾಗಿದೆ. ಈಗ ನಾವು ನಮ್ಮ ಕರ್ಮವನ್ನು ಪೂರ್ಣ ಮಾಡಿ ಹಳೆಯ ವಸ್ತ್ರವನ್ನು ಅಂದರೆ ಹಳೆಯ ಶರೀರವನ್ನು ಬಿಟ್ಟು ಅಶರೀರಿ ಆಗ್ತೇವೆ. ಆತ್ಮ ಸೋದರ ಸೋದರ ಎಂದು ನೋಡುವಂಥ ಅಭ್ಯಾಸ ಮಾಡಬೇಕಾಗಿದೆ. ಇದು ಪಾವನ ಆಗುವಂಥ ಆಗಲಿಕ್ಕೆ ಸಹಜ ಸಾಧನ ಆಗಿದೆ. ಶರೀರ ನೋಡ್ತಾ ಇದ್ರೂ ಸಹ ಕುದೃಷ್ಟಿಯ ವಿಚಾರಗಳು, ಕೆಟ್ಟ ವಿಚಾರಗಳು ನಡೆಯಬಾರ್ದಾಗಿದೆ. ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ಅಶರೀರಿಗಳಾಗಿರಿ. ಓಂ ಶಾಂತಿ. ತಂದೆ ಕುಳಿತು ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ದಾರೆ, ಯಾಕಂದರೆ ನಾವೆಲ್ಲರೂ ಸಹ ಬುದ್ಧಿಹೀನರಾಗಿದ್ವಿ. 5000 ವರ್ಷ ಮೊದಲು ಸಹ ನಮಗೆ ಬಾಬಾ ತಿಳಿಸ್ಕೊಟ್ಟಿದ್ರು ಹಾಗೂ ದೈವಿ ಕರ್ಮವನ್ನು ಕಲಿಸಿಕೊಟ್ಟಿದ್ರು. ನಾವೇ ದೇವಿ ದೇವತಾ ಧರ್ಮದಲ್ಲಿ ಬಂದಿದ್ವಿ. ನಾಟಕದ ಅನುಸಾರ ಪುನರ್ಜನ್ಮ ಪಡಿತಾ ಪಡಿತಾ ಕಲೆಗಳು ಕಡಿಮೆ ಆಗ್ತಾ ಆಗ್ತಾ ಈಗ ಸಂಪೂರ್ಣ ಕಲಾಹೀನರಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಇದಾಗಿದೆ ತಮೋಪ್ರಧಾನ ರಾವಣ ರಾಜ್ಯ. ಇದು ರಾವಣ ರಾಜ್ಯ ಮೊದಲು ಸತೋಪ್ರಧಾನ ಇತ್ತು, ನಂತರ ಸತೋರಜತ ಮೊದಲು ಬರ್ತದೆ.
ಈಗಂತೂ ಸಂಪೂರ್ಣ ತಮೋಪ್ರಧಾನ ಆಗಿದೆ, ಇದರ ಅಂತ್ಯ ಆಗಿದೆ. ರಾವಣ ರಾಜ್ಯ ಅಂದ್ರೇ ಅಸುರಿ ರಾಜ್ಯ ಆಗಿದೆ. ರಾವಣನನ್ನು ಭಾರತ ದೇಶದಲ್ಲೇ ಸುಡುವಂಥ ಒಂದು ಪದ್ಧತಿ ಇದೆ. ರಾಮರಾಜ್ಯ ಹಾಗೂ ರಾವಣ ರಾಜ್ಯ ಅಂತ ಭಾರತವಾಸಿಗಳೇ ಹೇಳ್ತಾರೆ. ರಾಮರಾಜ್ಯ ಸತ್ಯುಗದಲ್ಲಿರ್ತದೆ, ರಾವಣ ರಾಜ್ಯ ಕಲಿಯುಗದಲ್ಲಿರ್ತದೆ. ಇದು ಬಹಳ ತಿಳಿದುಕೊಳ್ಳುವಂಥ ಮಾತಾಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಬಾಬನಿಗೆ ವಿಚಿತ್ರ ಅನ್ನಿಸ್ತದೆ, ಎಷ್ಟು ಒಳ್ಳೆ ಒಳ್ಳೆ ಮಕ್ಕಳು ಸಂಪೂರ್ಣ ರೀತಿಯಾಗಿ ತಿಳಿಯದೆ, ಜ್ಞಾನವನ್ನು ತಿಳಿಯದೇ ಇರುವ ಕಾರಣ ತಮ್ಮ ಭಾಗ್ಯಕ್ಕೆ ಅದೃಷ್ಟಕ್ಕೆ ಕಪ್ಪು ಗೆರೆ ಎಳೆದು ಬಿಡ್ತಾರೆ. ರಾವಣನ ಅವಗುಣ ಅವರಿಗೆ ಅಂಟ್ಕೊಂಡ್ಬಿಡ್ತದೆ. ದೈವಿ ಗುಣದ ಸ್ವಯಂ ವರ್ಣನೂ ಮಾಡ್ತಾರೆ. ಅರೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಮಕ್ಕಳು ನೀವೇ ದೇವತೆಗಳಾಗಿದ್ರಿ, ನೀವೇ 84 ಜನ್ಮವನ್ನು ಪಡೆದ್ರಿ, ನಿಮಗೀಗ ಅರ್ಥ ಗೊತ್ತಾಗಿದೆ ನಾವು ಹೇಗೆ ಸತೋಪ್ರಧಾನ ಇದ್ವಿ, ಈಗ ತಮೋಪ್ರಧಾನ ಹೇಗಾದ್ವಿ ಅಂತ. ಇದಾಗಿದೆ ರಾವಣ ರಾಜ್ಯ. ರಾವಣ ರಾಜ್ಯದಲ್ಲಿ ರಾವಣ ನಮ್ಮ ಅತಿ ದೊಡ್ಡ ಶತ್ರು ಆಗಿದೆ. ಅದರಿಂದಲೇ ಭಾರತ ಇಷ್ಟು ಕಂಗಾಲ್ ತಮೋಪ್ರಧಾನ ಆಗಿದೆ. ರಾಮ ರಾಜ್ಯದಲ್ಲಿ ಇಷ್ಟು ಜನಸಂಖ್ಯೆ ಇರೋದಿಲ್ಲ, ಅಲ್ಲಂತೂ ಒಂದೇ ಧರ್ಮ ಇರ್ತದೆ. ಇಲ್ಲಂತೂ ಎಲ್ಲರಲ್ಲೂ ಅನೇಕ ಭೂತಗಳ ಪ್ರವೇಶ ಇದೆ. ಕ್ರೋಧ, ಲೋಭ, ಮೋಹ ಭೂತ ಇದೆ ತಾನೆ. ನಾವೆಲ್ಲರೂ ಸಹ ಆತ್ಮಗಳು ಅವಿನಾಶಿಯಾಗಿದ್ದೇವೆ, ಶರೀರ ವಿನಾಶಿಯಾಗಿದೆ. ಇದನ್ನ ಮರ್ತು ಬಿಟ್ಟಿದ್ದಾರೆ. ಆತ್ಮಾಭಿಮಾನಿ ಆಗೋದೇ ಇಲ್ಲ, ದೇಹಾಭಿಮಾನ ಬಹಳಷ್ಟಿದೆ. ದೇಹಾಭಿಮಾನ ಹಾಗೂ ಆತ್ಮಾಭಿಮಾನದಲ್ಲಿ ರಾತ್ರಿ ಹಗಲಿನ ಅಂತರ ಇದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಆತ್ಮಾಭಿಮಾನಿ ದೇವಿ ದೇವತೆಗಳು ಇಡೀ ವಿಶ್ವದ ಮಾಲೀಕರಾಗ್ತಾರೆ. ದೇಹಾಭಿಮಾನ ಆಗೋದ್ರಿಂದ ಕಂಗಾಲಾಗ್ಬಿಡ್ತೇವೆ. ಭಾರತನೇ ಚಿನ್ನದ ಪಕ್ಷಿಯಾಗಿತ್ತು, ಬಲೆ ಹೇಳ್ತೇವೆ, ಆದರೆ ತಿಳ್ಕೊಂಡಿಲ್ಲ. ಅದಕ್ಕೋಸ್ಕರ ಶಿವಬಾಬಾ ಬರ್ತಾರೆ ದೈವಿ ಬುದ್ಧಿಯನ್ನ ಮಾಡಲಿಕ್ಕೆ. ತಂದೆ ತಿಳಿಸ್ಕೊಡ್ತಾ ಇದ್ದಾರೆ, ಮಧುರ ಮಧುರ ಮಕ್ಕಳೇ, ನಿಮಗೆ ನಾನು ವಿಶ್ವದ ಮಾಲೀಕರನ್ನಾಗಿ ಮಾಡ್ತೇನೆ. ನಾವೇ ವಿಶ್ವದ ಮಾಲೀಕರು, ಲಕ್ಷ್ಮೀ ವಿಶ್ವದ ಮಾಲೀಕರಾಗಿದ್ರು. ಈ ರೀತಿ ಯಾವಾಗಾದ್ರೂ ಕೇಳಿದಿರಾ ಅಂತ ಬಾಬಾ ಕೇಳ್ತಾ ಇದ್ದಾರೆ. ಅವರಂತೂ ಎಂಥ ಕರ್ಮ ಮಾಡಿದ್ರು, ಲಕ್ಷ್ಮೀ ಎಂಥ ಕರ್ಮ ಮಾಡಿದ್ರು ಇಷ್ಟು ಶ್ರೇಷ್ಠ ಪದವಿಯನ್ನು ಪಡಿಲಿಕ್ಕೆ. ಕರ್ಮದ ಇದೆಲ್ಲವೂ ಸಹ ಕರ್ಮದ ಮಾತಾಗಿತ್ತಾನೆ. ಮನುಷ್ಯರು ಅಸುರಿ ಕರ್ಮ ಮಾಡ್ತಾರೆ, ಅಲ್ಲಿ ಯಾವುದೇ ರೀತಿ, ಆದರೆ ಸತ್ಯುಗದಲ್ಲಿ ಯಾವುದೇ ರೀತಿಯ ವಿಕರ್ಮ ಇರುವುದಿಲ್ಲ. ಅಲ್ಲಿ ಅಕರ್ಮ ಆಗಿರ್ತದೆ, ಅಲ್ಲಿ ಯಾವುದೇ ರೀತಿಯ ಕರ್ಮದ ಖಾತೆ ಆಗುವುದಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಇದೆಲ್ಲವನ್ನ ತಿಳ್ಕೊಂಡ್ರೂ ಸಹ ಬಹಳಷ್ಟು ಜನ ವಿಘ್ನ ಹಾಕ್ತಾ ಇರ್ತಾರೆ.
ಮತ್ತೆ ಹೇಳ್ತಾರೆ ಶಿವಶಂಕರ ಒಬ್ಬರೇ ಅಂತ. ರೇ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಶಿವ ನಿರಾಕಾರ ಒಬ್ಬರೇ ಆಗಿದ್ದಾರೆ, ಶಂಕರ್ ಪಾರ್ವತಿ ಇಬ್ರು ತೋರಿಸ್ತಾ ತಾನೆ. ಅದಕ್ಕೋಸ್ಕರ ಶಿವನ ಪಾತ್ರನೇ ಬೇರೆ, ಶಂಕರನ ಪಾತ್ರನೇ ಬೇರೆ. ಯಾವುದೇ ಉದಾಹರಣೆ ಬಾಬಾ ಹೇಳ್ತಾ ಇದ್ರೆ, ಪ್ರಧಾನ ಮಂತ್ರಿ ಅಥವಾ ಮಂತ್ರಿ ಹಾಗೂ ರಾಷ್ಟ್ರಪತಿ ಇಬ್ರಿಗೂ ಸಹ ಅಂತರ ಇದೆ ತಾನೆ. ಮಂತ್ರಿಯ ಪದವಿನೇ ಬೇರೆ, ರಾಷ್ಟ್ರಪತಿಯ ಪದವಿನೇ ಬೇರೆ ಆಗಿದೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಶಿವಶಂಕರ ಒಬ್ಬರೇ ಆಗ್ಲಿಕ್ಕೆ ಹೇಗೆ ಸಾಧ್ಯ? ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಅವ್ರು ಯಾರೂ ಸಹ ರಾಮ ಸಂಪ್ರದಾಯದಲ್ಲಿ ಬರುವುದಿಲ್ಲ. ಯಾರು ರಾಮ ಸಂಪ್ರದಾಯದಲ್ಲಿ ಬರುವುದಿಲ್ಲ ಅವರು ಏನೂ ಸಹ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಈಗಂತೂ ಯಾರು ಅಸುರಿ ಸಂಪ್ರದಾಯ ಇರ್ತಾರೆ ಅವರು ಅಪಶಬ್ದಗಳನ್ನು ಹೇಳ್ತಾ ಇರ್ತಾರೆ, ಬೈಗಳನ್ನು ಹೇಳ್ತಾ ಇರ್ತಾರೆ, ವಿಘ್ನ ಹಾಕ್ತಿರ್ತಾರೆ. ಯಾಕಂದ್ರೆ ಅವರಲ್ಲಿ ಪಂಚವಿಕಾರಗಳಿವೆ. ದೇವತೆಗಳಂದ್ರೆ ಸಂಪೂರ್ಣ ನಿರ್ವಿಕಾರಿ. ಅವರಿಗೆ ಎಷ್ಟು ಶ್ರೇಷ್ಠ ಪದವಿ ಇದೆ. ಈಗ ನಾವು ಮಕ್ಕಳು ತಿಳ್ಕೊಂಡಿದ್ದೇವೆ, ನಾವೆಷ್ಟು ವಿಕಾರಿಗಳಾಗಿದ್ವಿ, ವಿಕಾರದಿಂದಲೇ ಹುಟ್ಟಿದ್ದೇವೆ. ಸನ್ಯಾಸಿಗಳು ಸಹ ವಿಕಾರದಿಂದಲೇ ಹುಟ್ಟುತ್ತಾರೆ, ನಂತರ ಅವರು ಸನ್ಯಾಸ ಮಾಡ್ತಾರೆ. ಸತ್ಯುಗದಲ್ಲಿ ಇದ್ಯಾವುದು ಮಾತುಗಳು ಇರುವುದಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಸನ್ಯಾಸಿಗಳು ಸತ್ಯುಗವನ್ನ ಅರ್ಥನೇ ಮಾಡ್ಕೊಂಡಿಲ್ಲ. ಹೇಳ್ತಾರೆ ಸತ್ಯುಗ ಇಲ್ಲೇನೆ ಸತ್ಯುಗ ಅಂತ ಹೇಳ್ತಾರೆ. ಇಲ್ಲಿನೇ ಶ್ರೀಕೃಷ್ಣ ಹಾಜಿರ್ ಹುಜೂರ್ ಇದ್ದಾರೆ, ರಾಧೆನೂ ಹಾಜಿರ್ ಹಜೂರ್ ಆಗಿದ್ದಾರೆ ಅಂತ. ಅನೇಕ ಮತ ಮತಾಂತರ, ಅನೇಕ ಧರ್ಮಗಳಿವೆ. ಅರ್ಧ ಕಲ್ಪ ದೈವಿ ಮತ ನಡೀತದೆ. ಈಗ ಮತ್ತೆ ಪುನಃ ಆ ಮತ ನಮಗೆ ಸಿಗ್ತಾ ಇದೆ. ನಾವೇ ಮಕ್ಕಳು ಬ್ರಹ್ಮ ವಂಶಾವಳಿ, ನಂತರ ವಿಷ್ಣು ವಂಶಿ ಹಾಗೂ ಚಂದ್ರವಂಶಿಗಳಾಗ್ತೇವೆ. ಇದೆರಡು ಮನೆತನಗಳು ಅಂದ್ರೆ ಚಂದ್ರವಂಶಿ ಮನೆತನ ಹಾಗೂ ವಿಷ್ಣು ವಂಶಿ ಮನೆತನ. ಆದ್ರೆ ಬ್ರಾಹ್ಮಣ ಕುಲ ಅಂತ ಹೇಳ್ತಾರೆ ಹೊರತು ಬ್ರಾಹ್ಮಣ ಮನೆತನ ಅಂತ ಹೇಳೋದಿಲ್ಲ. ಇಲ್ಲಿ ರಾಜ್ಯ ಭಾಗ್ಯ ಇಲ್ಲ. ಇದೆಲ್ಲ ಜ್ಞಾನ ನಾವು ತಿಳ್ಕೊಂಡಿದ್ದೇವೆ. ನಿಮ್ಮಲ್ಲೂ ಸಹ ಕೆಲವರಿಗೆ ಮಾತ್ರ ತಿಳ್ಕೊಂತಾರೆ, ಕೆಲವರು ತಮ್ಮ ಯಾವುದೇ ಒಂದು ಚರಿತ್ರೆಯಲ್ಲಿ ಸುಧಾರಣೆನೇ ತರೋದಿಲ್ಲ. ಏನಾದ್ರೂ ಒಂದು ಭೂತ ಇರ್ತದೆ, ಲೋಭದ ಭೂತ ಆಗ್ಲಿ ಕ್ರೋಧದ ಭೂತ ಇದೆ ತಾನೆ. ಸತ್ಯುಗದಲ್ಲಿ ಯಾವುದೇ ರೀತಿಯ ಭೂತ ಇರೋದಿಲ್ಲ. ಯಾಕಂದ್ರೆ ಸತ್ಯುಗದಲ್ಲಿ ನಾವೆಲ್ಲ ದೇವತೆಗಳಾಗಿದ್ವಿ, ಬಹಳಷ್ಟು ಸುಖಿಗಳಾಗಿದ್ವಿ. ಭೂತಗಳು ಬಂದ್ರೆ ದುಃಖ ಕೊಡ್ತದೆ, ಕಾಮದ ಭೂತ ಆದಿ ಮಧ್ಯ ಅಂತ ದುಃಖನೇ ಕೊಡ್ತದೆ. ಇದರಲ್ಲಿ ಬಹಳಷ್ಟು ಪರಿಶ್ರಮ ಮಾಡಬೇಕಾಗಿದೆ. ಚಿಕ್ಕಮ್ಮನ ಮನೆ ಅಲ್ಲ ಅಂತ ಹೇಳ್ತಾರೆ ಬಾಬಾ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಸಹೋದರ ಸೋದರಿ ಅಂತ ತಿಳ್ಕೊಳ್ಳೋದ್ರಿಂದ ಕುದೃಷ್ಟಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದು ಮಾತಿನಲ್ಲಿ ಸಾಹಸ ಬೇಕು. ಕೆಲವ್ರು ಹೇಳ್ತಾರೆ, ನಾವು ಮದುವೆ ಆಗೋಣವ, ಮದುವೆ ಆಗ್ಲಿಲ್ಲ ಅಂದ್ರೆ ಏನ್ ಮಾಡಿದ್ರೆ ಮನೆಯಿಂದ ಹೊರಗೆ ಹಾಕ್ರಿ ಅಂತಾರೆ ಅಂತ. ಅದಕ್ಕೋಸ್ಕರ ಸಾಹಸ ಬೇಕು, ಧೈರ್ಯ ಬೇಕು. ನಮ್ಮನ್ನು ನಾವೇ ಚೆಕ್ ಮಾಡ್ಕೊಳ್ಬೇಕು.
ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ನೀವು ಮಕ್ಕಳು ಈಗ ಪದಮಾಪದಂ ಭಾಗ್ಯಶಾಲಿ ಆಗ್ತಾ ಇದ್ದೀರಾ. ಎಲ್ಲವೂ ಸಹ ಸಮಾಪ್ತಿ ಆಗ್ತದೆ, ಎಲ್ಲವೂ ಸಹ ಮಣ್ಣು ಪಾಲಾಗ್ತದೆ. ಬಹಳ ಒಳ್ಳೆ ರೀತಿಯಿಂದ ಸಾಹಸ ತೋರಿಸಿ ನಡಿಬೇಕಾಗಿದೆ. ಕೆಲವರಂತೂ ಬಹಳಷ್ಟು ಸಾಹಸ ಹೇಳ್ತಾರೆ, ತೋರಿಸ್ತಾರೆ, ಆದರೆ ಫೇಲ್ ಆಗಿಬಿಡ್ತಾರೆ. ಬಾಬಾ ಪ್ರತಿಯೊಂದು ಮಾತನ್ನ ತಿಳಿಸ್ಕೊಡ್ತಾರೆ, ಆದರೆ ಕೆಲವರು ತಿಳ್ಕೊಳ್ಳೋದಿಲ್ಲ. ಯಾರು ತಿಳ್ಕೊಳ್ಳೋದಿಲ್ಲ ಅಂದರೆ ಅವರು ಸಂಪೂರ್ಣ ಯೋಗ ಇಲ್ಲ. ಭಾರತದೇ ಪ್ರಾಚೀನ ರಾಜಯೋಗ ಪ್ರಸಿದ್ಧಿ ಆಗಿದೆ. ಈ ಯೋಗದಿಂದಲೇ ನಾವು ವಿಶ್ವದ ಮಾಲೀಕರಾಗ್ತೇವೆ. ಈ ಶಿಕ್ಷಣವೇನಾಗಿದೆ, ಗಳಿಕೆಯ ಒಂದು ಆಧಾರ ಆಗಿದೆ. ಈ ಶಿಕ್ಷಣದಲ್ಲೂ ಸಹ ಏನಾಗ್ತೇವೆ, ನಾವು ನಂಬರ್ ವಾರ್ ಶ್ರೇಷ್ಠ ಪದವಿಯನ್ನ ಪಡಿತೇವೆ. ಸೋದರ ಸೋದರಿ ಎಂಬ ಸಂಬಂಧ ಇದ್ದಾಗನೂ ಸಹ ಬುದ್ಧಿ ಏನಾಗ್ತದೆ, ಚಲಾಯಮಾನ ಆಗ್ತದೆ. ಅದಕ್ಕೋಸ್ಕರ ಬಾಬಾ ಇದಕ್ಕಿಂತಲೂ ಶ್ರೇಷ್ಠ ಏನಂತ ಹೇಳ್ತಾರೆ, ನಮ್ಮನ್ನು ಆತ್ಮ ಅಂತ ತಿಳ್ಕೊಳ್ರಿ, ಆತ್ಮ ಸೋದರ ಸೋದರ ಅಂತ ತಿಳ್ಕೊಳ್ರಿ ಹೊರತು ಆಗ ಯಾವುದೇ ಶರೀರ ಕಾಣಿಸೋದಿಲ್ಲ. ನಾವೆಲ್ಲ ಆತ್ಮಿಕ ದೃಷ್ಟಿ ಸೋದರ ಸೋದರ ಇದ್ದಾವಾಗ ನಮ್ಮ ದೃಷ್ಟಿ ಕುದೃಷ್ಟಿ ಆಗೋದಿಲ್ಲ. ಶರೀರ ನೋಡಿದಾಗ ಏನಾಗ್ತದೆ, ವಿಕಾರದ ವಿಚಾರಗಳು ನಡೀತವೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಮಕ್ಕಳೇ ಅಶರೀರಿ ಭವ, ದೇಹಿ ಅಭಿಮಾನಿ ಭವ. ನಿಮ್ಮನ್ನು ನೀವು ಆತ್ಮ ಅಂತ ತಿಳ್ಕೊಳ್ರಿ. ಆತ್ಮನೇ ಅವಿನಾಶಿಯಾಗಿದೆ. ಶರೀರದಿಂದ ಪಾತ್ರ ಮಾಡಿದ್ವಿ, ನಂತರ ಈ ಆತ್ಮ ಈ ಶರೀರದಿಂದ ಭಿನ್ನ ಆಗ್ತದೆ. ನಾವೆಲ್ಲ ಆಕ್ಟರ್ಸ್, ಪಾತ್ರಧಾರಿಗಳು, ಪಾತ್ರ ಪೂರ್ಣ ಮಾಡಿದ ನಂತರ ಈ ಶರೀರೂಪಿ ವಸ್ತ್ರವನ್ನ ಪರಿವರ್ತನೆ ಮಾಡ್ತೇವೆ. ಈಗ ಇದು ನಮ್ಮದು ಹಳೆಯ ಶರೀರ, ಹಳೆಯ ವಸ್ತ್ರವನ್ನ ತೆಗೆದುಹಾಕಿ ಹೊಸ ಶರೀರವನ್ನ, ಹೊಸ ವಸ್ತ್ರವನ್ನ ಧರಿಸ್ತೇವೆ. ಈ ಸಮಯ ಆತ್ಮನೂ ಸಹ ತಮೋಪ್ರಧಾನ ಆಗಿದೆ, ಶರೀರ ಸಹ ತಮೋಪ್ರಧಾನ ಆಗಿದೆ. ತಮೋಪ್ರಧಾನ ಆತ್ಮ ಮುಕ್ತಿಯಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಪವಿತ್ರ ಯಾವಾಗ ಆಗ್ತೇವೆ ಆವಾಗ ನಾವು ಮುಕ್ತಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅಪವಿತ್ರ ಆತ್ಮ ವಾಪಸ್ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಸುಳ್ಳು ಮಾತಾಡ್ತಾರೆ ಏನಂತ, ನಾವೆಲ್ಲರೂ ಸಹ ಬ್ರಹ್ಮದಲ್ಲಿ ಲೀನ ಆಗ್ತೇವೆ ಅಂತ. ಆದರೆ ಯಾರೂ ಸಹ ಬ್ರಹ್ಮನಲ್ಲಿ ಲೀನ ಆಗುದಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಇದೆಲ್ಲವೂ ಸಹ ಏನಾಗಿದೆ, ವಂಶಾವಳಿ. ನಾವೇ ಬ್ರಾಹ್ಮಣ ಮಕ್ಕಳಿಗೆ ಮಾತ್ರ ಇದು ಗೊತ್ತಿದೆ. ಗೀತೆಯಲ್ಲೂ ಸಹ ಬ್ರಾಹ್ಮಣ ಹೆಸರನ್ನ ಏನೂ ಸಹ ತೋರಿಸಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಪ್ರಜಾಪಿತ ಬ್ರಹ್ಮನ ತಲೆಯಲ್ಲಿ ನಾನು ಪ್ರವೇಶ ಮಾಡಿ ನಿಮ್ಮೆಲ್ಲರನ್ನೂ ಸಹ ಏನ್ ಮಾಡ್ತೇನೆ, ದತ್ತು ತೆಗೆದುಕೊಳ್ತೇನೆ. ಆ ಬ್ರಾಹ್ಮಣರು ವಿಕಾರಿಗಳಾಗಿದ್ದಾರೆ, ಆದರೆ ನಾವು ಬ್ರಾಹ್ಮಣರು ನಿರ್ವಿಕಾರಿಗಳಾಗಿದ್ದೇವೆ. ನಿರ್ವಿಕಾರಿ ಆಗೋದಕ್ಕೋಸ್ಕರ ಬಹಳಷ್ಟು ಕಷ್ಟಗಳನ್ನು ಸಹನೆ ಮಾಡಬೇಕಾಗ್ತದೆ. ನಾಮರೂಪ ನೋಡೋದ್ರಿಂದ ಅನೇಕ ವಿಕಲ್ಪಗಳು ಬರ್ತವೆ. ಸೋದರ ಸಹೋದರಿಯರಿಂದ ಸಂಬಂಧದಿಂದಲೂ ಸಹ ಬಿದ್ದು ಬಿಡ್ತಾರೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾರೆ. ಮತ್ತೆ ಬಾಬನಿಗೆ ಪತ್ರ ಬರಿತೀವಿ, ನಾವು ಬಿದ್ದುಬಿಟ್ವಿ, ಮುಖಕ್ಕೆ ಕಪ್ಪು ಮುಖ ಆಯಿತು ಅಥವಾ ಬಾಬನ ಹೆಸರಿಗೆ ಕಲಂಕ ತಂದ್ವಿ ಅಂತ. ಬಾಬಾ ಹೇಳ್ತಾರೆ, ವಾಹ, ನಾನು ಅದಕ್ಕೆ ನಿಮಗೆ ಹೇಳ್ತಾ ಇದ್ದೆ, ಪರಸ್ಪರ ಸಹೋದರ ಸಹೋದರಿ ಆಗಿ ಇರಿ ಅಂತ. ನೀವು ಮತ್ತೆ ಪುನಃ ಇಂಥ ಕೆಟ್ಟ ಕೆಲಸ ಮಾಡಿದ್ರಾ? ಅದಕ್ಕೋಸ್ಕರ ಅದರ ನಂತರ ಶಿಕ್ಷಣ ಅಂತೂ ಬಹಳ ಕಠಿಣ ಶಿಕ್ಷಣ ಅನುಭವಿಸ್ಬೇಕಾಗ್ತದೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾರೆ, ಉದಾಹರಣೆ ಕೊಡ್ತಾರೆ. ಯಾರಾದರೂ ಬೇರೆಯವ್ರಿಗೆ ತೊಂದರೆ ಕೊಟ್ಟರೆ ಅವ್ರಿಗೆ ಏನು ಮಾಡ್ತಾರೆ? ಜೈಲಲ್ಲಿ ಹಾಕ್ತಾರೆ. ಇದೇ ಭಾರತ ಎಷ್ಟು ಪವಿತ್ರ ಆಗಿತ್ತು, ಅದನ್ನು ನಾನು ಸ್ಥಾಪನೆ ಮಾಡಿ ಕೊಟ್ಟಿದ್ದೆ. ಅದರ ಹೆಸರೇ ಶಿವಾಲಯ ಇತ್ತು. ಈ ಜ್ಞಾನವೂ ಸಹ ಯಾರಲ್ಲೂ ಸಹ ಇಲ್ಲ. ಉಳಿದ ಶಾಸ್ತ್ರ ಏನೆಲ್ಲ ಓದ್ತಾರೆ ಅದೆಲ್ಲವೂ ಸಹ ಭಕ್ತಿ ಮಾರ್ಗದ ಕರ್ಮಕಾಂಡ ಆಗಿದೆ. ಸತ್ಯುಗದಲ್ಲಿ ಎಲ್ಲರಿಗೂ ಸಹ ಸದ್ಗತಿ ಇರ್ತದೆ. ಅದಕ್ಕೋಸ್ಕರ ಯಾರೂ ಯಾವುದೇ ಪುರುಷಾರ್ಥ ಮಾಡೋದಿಲ್ಲ. ಈ ಸಮಯದಲ್ಲಿ ಗತಿ ಸದ್ಗತಿಯನ್ನು ಪುರುಷಾರ್ಥ ಪಡೆಯೋದಕ್ಕೋಸ್ಕರ ಪುರುಷಾರ್ಥ ಮಾಡ್ತಾ ಇದ್ದೇವೆ. ಯಾಕಂದ್ರೆ ನಾವೆಲ್ಲರೂ ಸಹ ಈಗ ದುರ್ಗತಿಲಿದ್ದೇವೆ. ಗಂಗಾ ಸ್ನಾನ ಮಾಡ್ತಾ ಬಂದಿದ್ದೇವೆ. ಆದರೆ ಗಂಗಾ ನೀರು ಸದ್ಗತಿ ಕೊಡ್ಲಿಕ್ಕೆ ಸಾಧ್ಯನಾ? ಪಾವನ ಮಾಡ್ಲಿಕ್ಕೆ ಆಗ್ತದಾ? ಏನೂ ಸಹ ಗೊತ್ತಿಲ್ಲ. ನಿಮ್ಮಲ್ಲೂ ಸಹ ಎಲ್ಲರೂ ಸಹ ಏನಾಗಿದ್ದಾರೆ? ನಂಬರ್ ವಾರ್ ಆಗಿದ್ದಾರೆ. ಕೆಲವರು ತಾವು ಸಹ ತಿಳ್ಕೊಳ್ಳೋದಿಲ್ಲ, ಬೇರೆಯವರು ಸಹ ತಿಳಿಸೋದಿಲ್ಲ. ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ಅವರಿಗೆ ಎಲ್ಲೂ ಸಹ ಬೇರೆಯವರಿಗೆ ಸರ್ವಿಸ್ ಮಾಡಲಿಕ್ಕೆ ಕಳಿಸೋದಿಲ್ಲ. ಗಾಯನ ಮಾಡ್ತಾರೆ, ಬಾಬಾ ನೀವು ಬರಬೇಕು, ನೀವು ಬಂದಾಗ ನಿಮ್ಮ ಶ್ರೀಮತ್ ಅನುಸಾರ ನಡೆದು ದೇವತೆಗಳಾಗ್ತೀವಂತ. ಆದರೆ ದೇವತೆಗಳು ಇರೋದಿಲ್ಲಿ ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ. ಇಲ್ಲಿ ನಾವೆಲ್ಲರೂ ಸಹ ಏನಾಗಿದ್ದೇವೆ? ಈ ಸಮಯದಲ್ಲಿ ಹೆಚ್ಚು ಜನ ಕಾಮ ವಿಕಾರದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಕಾಮ ವಿಕಾರ ಹೊರತಾಗಿ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಈ ವಿಕಾರ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಯಾವ ರೀತಿ ತಂದೆ ತಾಯಿ ಆಸ್ತಿ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಈಗ ನಾವು ಮಕ್ಕಳಿಗೆ ರಾಮನ ಆಸ್ತಿ ಸಿಗ್ತಾ ಇದೆ, ಪವಿತ್ರತೆ ಆಸ್ತಿ ಸಿಗ್ತಾ ಇದೆ. ಸತ್ಯುಗದಲ್ಲಿ ಯಾವುದೇ ರೀತಿಯ ವಿಕಾರದ ಮಾತು ಇರುವುದಿಲ್ಲ. ಭಕ್ತರು ಸಹ ಹೇಳ್ತಾರೆ ಶ್ರೀಕೃಷ್ಣ ಭಗವಂತ, ಅವರಿಗೆ 84 ಜನ್ಮವನ್ನು ತೋರಿಸ್ತಾರೆ. ಅರೆ ಭಗವಂತಂತೂ ನಿರಾಕಾರ ಆಗಿದ್ದಾರೆ, ಅವನ ಹೆಸರು ಶಿವ ಆಗಿದೆ. ಬಾಬಾ ಎಷ್ಟು ಒಳ್ಳೆ ರೀತಿಯಾಗಿ ತಿಳಿಸ್ಕೊಡ್ತಾ ಇದ್ದಾರೆ. ಬಾಬನಿಗೆ ನಮ್ಮ ಮೇಲೆ ದಯೆ ಬರ್ತದೆ, ಯಾಕಂದ್ರೆ ಬಾಬಾ ದಯಾಹೃದಯ ತಾನೆ. ಎಷ್ಟು ಚೆನ್ನಾಗಿ ತಿಳಿಸ್ಕೊಡ್ತಾ ಇದ್ದಾರೆ. ಅದರಲ್ಲೂ ಸಹ ಬಾಬನ ಮಕ್ಕಳು ಎಷ್ಟು ಬುದ್ಧಿವಂತ ಮಕ್ಕಳು ಇರ್ತಾರೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಜ್ಞಾನ ಹಾಗೂ ಯೋಗದ ಒಂದು ಶಕ್ತಿ ಇದ್ದಾಗ ಆಕರ್ಷಣೆ ಆಗ್ತದೆ. ಆವಾಗ ಯಾರು ಚೆನ್ನಾಗಿ ಓದಿರ್ತಾರೆ ಅವ್ರದ್ದು ಸತ್ಕಾರನೂ ಸಿಗ್ತದೆ ತಾನೆ. ಯಾರು ಚೆನ್ನಾಗಿ ಓದೋದಿಲ್ಲ ಅವರಿಗೆ ಸತ್ಕಾರ ಸಿಗೋದಿಲ್ಲ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾರೆ, ಈ ಸಮಯದ ನೀವೆಲ್ಲರೂ ಸಹ ಅಸುರಿ ಸಂಪ್ರದಾಯದವರು, ಏನೂ ಸಹ ತಿಳ್ಕೊಳ್ಳೋದಿಲ್ಲ. ಶಿವ ಮತ್ತು ಶಂಕರನ ಸಂಪೂರ್ಣ ಏನು ಅಂತರ ಇದೆ ಅದನ್ನು ಸ್ಪಷ್ಟವಾಗಿ ತಿಳಿಸ್ಬೇಕಾಗಿದೆ. ಅದಾಗಿದೆ ಮೂಲವತನ, ಸೂಕ್ಷ್ಮವತನ ಎಲ್ಲವೂ ಸಹ ಹೇಗೆ ಒಂದೇ ಆಗ್ಲಿಕ್ಕೆ ಹೇಗೆ ಸಾಧ್ಯ ಅಂತ ಹೇಳ್ತಾರೆ.
ಇದು ಈ ಸಮಯದಲ್ಲಿ ತಮೋಪ್ರಧಾನ ಜಗತ್ತಾಗಿದೆ. ರಾವಣ ನಮ್ಮ ಶತ್ರು ಆಗಿದ್ದಾರೆ, ಅಸುರ ಸಂಪ್ರದಾಯದ. ಈಗ ತಂದೆ ಬಂದು ನಮ್ಮನ್ನ ತನ್ನ ಸಮಾನ ಮಾಡ್ತಾರೆ. ಈಗ ನಾವು ಮಕ್ಕಳಿಗೆ ದೈವಿ ಸಂಪ್ರದಾಯ ಆಗ್ಬೇಕಾಗಿದೆ. ಅಲ್ಲಿ ಯಾವುದೇ ರಾವಣ ಇರೋದಿಲ್ಲ. ಅರ್ಧಕಲ್ಪ ನಾವು ರಾವಣನ ಸುಡ್ತಾ ಬಂದ್ವಿ. ರಾಮರಾಜ್ಯದಲ್ಲಿ, ರಾಮರಾಜ್ಯ ಯಾವಾಗಿರ್ತದೆ? ಸತ್ಯುಗದಲ್ಲಿರ್ತದೆ. ಗಾಂಧೀಜಿ ರಾಮರಾಜ್ಯ ಬೇಕು ಅಂತ ಇಷ್ಟಪಡ್ತಿದ್ರು. ಆದರೆ ರಾಮರಾಜ್ಯ ಹೇಗೆ ಸ್ಥಾಪನೆ ಆಗ್ತದೆ ಇದು ಯಾರಿಗೂ ಸಹ ಗೊತ್ತಿಲ್ಲ. ಯಾರೂ ಸಹ ನಮಗೆ ಆತ್ಮಾಭಿಮಾನಿ ಆಗುವ ಶಿಕ್ಷಣವನ್ನು ಕೊಡೋದಿಲ್ಲ. ಈಗ ತಂದೆನೇ ಸಂಗಮಯುಗದಲ್ಲಿ ಬಂದು ನಮ್ಮನ್ನ ಆತ್ಮಾಭಿಮಾನಿಯನ್ನಾಗಿ ಮಾಡ್ತಾರೆ. ಇದು ಪುರುಷೋತ್ತಮರಾಗುವ ಯುಗ ಆಗಿದೆ. ಬಾಬಾ ನಮಗೆ ಎಷ್ಟು ಪ್ರೀತಿಯಿಂದ ಕಲಿಸ್ಕೊಡ್ತಾರೆ, ಪದೇ ಪದೇ ಎಷ್ಟು ಪ್ರೀತಿಯಿಂದ ಮಕ್ಕಳೇ ನನ್ನನ್ನು ನೆನಪು ಮಾಡಿ ಅಂತ ಹೇಳ್ತಾರೆ. ಇದು ಬಾಬಾರವರ ಕಮಾಲಾಗಿದೆ. ನಾವೆಷ್ಟು ಕಲ್ಲು ಬುದ್ಧಿಯವರಾಗಿದ್ವಿ, ಈಗ ಬಾಬಾ ನಮ್ಮನ್ನು ಎಷ್ಟು ಶ್ರೇಷ್ಠನಾಗಿ ಮಾಡ್ತಾ ಇದ್ದಾರೆ. ಅವರ ಮತಕ್ಕನುಸಾರಾಗಿ ನಡಿಬೇಕಾಗಿದೆ. ಆದರೆ ಕೆಲವರು ಶ್ರೀಮತನುಸಾರಾಗಿ ನಡೆಯೋದಿಲ್ಲ. ನಂತರ ಅಂತಿಮದಲ್ಲಿ ಎಲ್ಲರೂ ಸಹ ಹೇಳ್ತಾರೆ, ಬ್ರಹ್ಮ ಕುಮಾರ್ ಕುಮಾರಿಯರಂದ್ರೆ ದೈವಿ ಮತನುಸಾರಾಗಿ ನಡೆಯುವಂಥವ್ರು. ಇವರು ಬ್ರಹ್ಮ ಕುಮಾರ್ ಎಷ್ಟು ಒಳ್ಳೊಳ್ಳೆ ಮಾತುಗಳನ್ನ ತಿಳಿಸ್ಕೊಡ್ತಾರೆ ಅಂತೇಳಿ ಆದಿ ಮಧ್ಯಂತದ ಪರಿಚಯವನ್ನು ಕೊಡ್ತಾರೆ. ನಮ್ಮ ಚರಿತ್ರೆಯನ್ನ ಸುಧಾರಣೆ ಮಾಡಬೇಕಾಗಿದೆ. ಅಚ್ಚ, ಮಧುರಾತಿ ಮಧುರ ಅಗಲಿದ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ನಾವು ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ನಮ್ಮ ದೃಷ್ಟಿಯನ್ನು ಪವಿತ್ರ ಮಾಡೋದಕ್ಕೋಸ್ಕರ ಯಾರದೇ ನಾಮರೂಪ ನೋಡಬಾರ್ದಾಗಿದೆ. ಅಶರೀರಿ ಆಗುವ ಅಭ್ಯಾಸ ಮಾಡಬೇಕಾಗಿದೆ. ಸ್ವಯಂವನ್ನು ಆತ್ಮನ್ನು ತಿಳಿದು ಆತ್ಮ ಸೋದರನ ಜೊತೆ ಮಾತನಾಡಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ಸರ್ವರ ಸತ್ಕಾರ ಪ್ರಾಪ್ತ ಮಾಡಿಕೊಳ್ಳೋಸ್ಕರ ಜ್ಞಾನ ಯೋಗದ ಶಕ್ತಿಯನ್ನ ಧಾರಣೆ ಮಾಡಬೇಕಾಗಿದೆ. ದೈವಿ ಗುಣಗಳಿಂದ ಸಂಪನ್ನರಾಗಬೇಕಾಗಿದೆ. ನಮ್ಮ ಚರಿತ್ರೆಯನ್ನ ಸುಧಾರಣೆ ಮಾಡುವಂತಹ ಸೇವೆ ಮಾಡಬೇಕಾಗಿದೆ. ಇವತ್ತಿನ ವರದಾನ, ಕಾಯಿಲೆ ಬಂದಾಗೂ ಸಹ ಖುಷಿ ಖುಷಿಯಿಂದ ಸಾಹಸದಿಂದ ಲೆಕ್ಕಾಚಾರ ಚುಕ್ತ ಮಾಡುವಂತಹ ಆತ್ಮಾಭಿಮಾನಿಗಳಾಗಿರಿ. ಎಲ್ಲರದು ಶರೀರನಾಗಿದೆ, ಹಳೇದಾಗಿದೆ.
ಪ್ರತಿಯೊಬ್ಬರು ಏನಾದರೂ ಚಿಕ್ಕ ಪುಟ್ಟ ಕಾಯಿಲೆ ಅಂತೂ ಇದ್ದೇ ಇರ್ತದೆ, ರೋಗ ಇದ್ದೇ ಇರ್ತದೆ. ಆದರೆ ತನುವಿನ ಪ್ರಭಾವ ಮನಸ್ಸಿನಲ್ಲಿ ಬರಬಾರ್ದಾಗಿದೆ. ಆಗ ನಾವು ಡಬ್ಬಲ್, ಒಂದೇಳೆ ತನುವಿನಲ್ಲಿ ಪ್ರಭಾವ ಮನಸ್ಸಿನಲ್ಲಿ ಬಂದ್ಬಿಟ್ರೆ ನಾವು ಡಬ್ಬಲ್ ರೋಗಿಗಳಾಗ್ಬಿಡ್ತೇವೆ, ರೋಗಿಯ ಒಂದು ಕಾನ್ಷಿಯಸ್ ಆಗಿಬಿಡ್ತೇವೆ. ಅದಕ್ಕೋಸ್ಕರ ಮನಸ್ಸಿನಲ್ಲಿ ಎಂದೂ ಸಹ ನನಗೆ ಕಾಯಿಲೆ ಆಗಿದೆ, ರೋಗ ಇದೆ ಸಂಕಲ್ಪ ಬರಬಾರ್ದು. ಆಗಲೇ ಹೇಳಾಗ್ತದೆ ಸೋಲ್ ಕಾನ್ಷಿಯಸ್ ಅಂದರೆ ನನಗೆ ಆತ್ಮಕ್ಕಂತೂ ಏನೂ ಆಗೋದಿಲ್ಲ. ಅದಕ್ಕೆ ಯಾವುದೇ ಕಾಯಿಲೆ ಬಂದರೂ ಹೆದರಬಾರ್ದ್ರಿ. ಸ್ವಲ್ಪ ಏನಾದರೂ ಔಷಧಿ ರೂಪಿ ಹಣ್ಣುಗಳನ್ನು ತಿಂದು ಅದಕ್ಕೆ ವಿದಾಯ ಕೊಟ್ಬಿಡ್ರಿ. ಖುಷಿ ಖುಷಿಯಿಂದ ಲೆಕ್ಕಾಚಾರವನ್ನು ಚುಕ್ತ ಮಾಡ್ರಿ. ಇವತ್ತಿನ ಸ್ಲೋಗನ್ ಆಗಿದೆ, ಪ್ರತಿಯೊಂದು ಗುಣ ಪ್ರತಿಯೊಂದು ಶಕ್ತಿಯ ಅನುಭವ ಮಾಡೋದಂದ್ರೆ ಅನುಭವಿ ಮೂರ್ತಿ ಆಗೋದಾಗಿದೆ. ಓಕೆ, ಓಂ ಶಾಂತಿ.